ಆ ಕನ್ನಡಕನ ನಾವು ಆರ್ಡ್ರ್ ಮಾಡಿದ್ದು ತಗೋತೀನಿ. ಹ್ಞೂ ಗಾಜ್ ಬಂಡಲ್ ನೀವು ಟೆನ್ಷನ್ ಹಾಕೊಂಡು. ಓ, ಇದು ಅಡ್ಜಸ್ಟ್ ಉಂಡ ಅಂತಲೇ.
Hi hello welcome back Rida's kitchen. ಇವತ್ತು ನಾನು ಉಜಿರೆಗೆ ಹೋಗ್ತಾ ಇದ್ದೇನೆ. ಹಾಸ್ಪಿಟಲ್ಗೆ, ಎಸ್ ಡಿ ಎಮ್ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ಯಾಕಪ್ಪ ಅಂತ ಹೇಳಿದರೆ ಒಂದು ಕನ್ನಡಕ ಆರ್ಡ್ರ್ ಮಾಡಿದ್ದೆ, ಸೊ ಹಾಗೆ ತಗೊಂಡು ಬರಲಿಕ್ಕೆ. ಮತ್ತು ತಲೆನೋವು ಕೂಡ ಇತ್ತು. ಡಾಕ್ಟ್ರ್ ಇದ್ದರೆ ಅವರ ತಲೆನೋವಿಗೆ ಟ್ಯಾಬ್ಲೆಟ್ಸ್ ಏನಾದರೂ ತಗೊಳ್ಳು ಅಂತ ಹೇಳಿ. ನಾನಿವಾಗ ತಾಯಿ ಮನೆಯಲ್ಲಿದ್ದೇನೆ ಆಯಿತಾ. ಹಸ್ಬೆಂಡ್ ಮನೆಗೆ ಹೋಗಬೇಕಷ್ಟೇ. ಬ್ಯಾಂಗ್ಳೂರಿಂದ ಬಂದ ನಂತರ ನಾನು ಡೈರೆಕ್ಟಾಗಿ ತಾಯಿ ಮನೆಗೆ ಹೋಗಿರೋದು, ಅಪ್ಪ ಅಮ್ಮ ಇದ್ರಲ್ಲ, ಸೊ ಹಾಗೆ. ಇನ್ನು ನೆಕ್ಸ್ಟ್ ನಾನು ತಾಯಿ ಇದು ಹಸ್ಬೆಂಡ್ ಮನೆಗೆ ಹೋಗಬೇಕಷ್ಟೇ. ಇವತ್ತು ಅಕ್ಕಂದಿರೆಲ್ಲ ಬರ್ತೇನೆ ಅಂತ ಹೇಳಿದರು, ಮೂರು ಮಂದಿ. ಸೊ ಹಾಗೆ ಅಕ್ಕನ ಮಗ ಇದ್ದಾನೆ ನೋಡಿ, ಇವನು ಅಕ್ಕನ ಮಗ, ನನ್ನ ನೇಫ್ಯೂ ಅಂತ ಹೇಳ್ತಾರಲ್ಲ ಹಾಗೆ ದೊಡ್ಡ ಅಕ್ಕನ ಮಗ. ಸೊ ಇವನು ಮತ್ತು ನಾನು ಇಬ್ಬರು ಒಟ್ಟಿಗೆ ಹೋಗ್ತಾ ಇರೋದು ಉಜಿರೆಗೆ. ಸಂಜೆ ಹೊತ್ತಲ್ಲಿ ಆಯಿತಾ ಹೋಗ್ತಾ ಇರೋದು. ಮಧ್ಯಾಹ್ನ ಊಟ ಮಾಡಿ ಮಾಡಿದ ನಂತರ ಊಟ ಎಲ್ಲ ಆಯಿತು, ನಂತರ ನಾವು ಹೋಗ್ತಾ ಇರೋದು. ನಾನು ಮತ್ತು ಇವನು ಮನೆಯಿಂದ ಟೌನ್ ತನಕ ನಡ್ಕೊಂಡು ಹೋಗ್ತಾ ಇರೋದು, ಮತ್ತೆ ಟೌನಿಂದ ಬಸ್ಸಲ್ಲಿ ಹೋಗೋದು ಉಜಿರೆ ತನಕ. ಇದು ನಮ್ಮೂರಿನ ವ್ಯೂ ಆಯ್ತಾ. ಈ ರೋಡಲ್ಲಿ ಸ್ಟ್ರೈಟ್ ರೂಟಲ್ಲಿ ಹೋದರೆ ನಮ್ಮ ಮನೆ ಸಿಗುತ್ತೆ. ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಟೌನ್, ಕಕ್ಕಿಂಜೆ ಅಂತ ಹೇಳಿ ನಮ್ಮ ಊರು. ಊರಂತ ಹೇಳುವಾಗ ತುಂಬ ಖುಷಿ ಆಗೋದಾಯ್ತಾ ನನಗೆ. ಹಾಗೆ ನಾವು ಬಸ್ಸಲ್ಲಿ ಹೋಗ್ತಿದ್ದೇವೆ ನೋಡಿ, ಗೌರ್ಮೆಂಟ್ ಬಸ್ಸಲ್ಲಿ. ಹಾಗೆ Ujire S D M hospital ಹತ್ರ ನಿಲ್ಲಿಸ್ತಾರೆ. ಇಲ್ಲಿ ನಾನು ಇಳಿತಾ ಇದ್ದೇನೆ. ಅಂದರೆ ಉಜಿರೆ ತನಕ ಹೋಗ್ಬೇಕಂತ ಏನಿಲ್ಲ, ಎಸ್ ಡಿ ಎಮ್ ಹಾಸ್ಪಿಟಲಲ್ಲಿ ನಮಗೆ ಡ್ರಾಪ್ ಕೊಡ್ತಾರೆ, ಅವರು ನಿಲ್ಲಿಸ್ತಾರೆ. ಅದು ತುಂಬ ಖುಷಿ ಆಗೋದಾಯ್ತಾ, ಸ್ವಲ್ಪ ಈಸಿನೂ ಆಗುತ್ತೆ ಹೋಗ್ಲಿಕ್ಕೆ ಅಂತ ಹೇಳಿ. ಸಂಜೆ ಹೊತ್ತಲ್ಲಿ ಡಾಕ್ಟ್ರ್ ಇರಲಿಕ್ಕಿಲ್ಲ, ಬಟ್ ನಾವು ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿದ್ದೇವಲ್ಲ, ಡಾಕ್ಟ್ರು ಕೊಟ್ಟಿರುವಂತಹ ರಿಸ್ಪಿಟ್ ರಿಸಿಪ್ಟ್ ಪ್ರಕಾರ ನಾವು ಆರ್ಡ್ರ್ ಕೊಟ್ಟಿರೋದು ಕನ್ನಡಕ ತಗೊಳ್ಳಿಕ್ಕೆ. ಹಾಗೆ ನೋಡಿ ಇಲ್ಲಿ ತುಂಬ ರಶ್ ಇರುತ್ತೆ ಆಯಿತಾ. ಇಲ್ಲೆಲ್ಲ ಈ ಥರ ಕೂತ್ಕೊಳ್ಬೇಕಾಗುತ್ತೆ. ನಮ್ಮದು ರಿಸಿಪ್ಟ್, ನಮ್ಮದು ಬಿಲ್ ಕೌಂಟರ್ ಇದೆಯಲ್ಲ, ಅಲ್ಲಿ ನಾವು ಪೇ ಮಾಡಿ ಪೇ ಮಾಡಬೇಕಾದ್ರೆ ನಾನು ಆಲ್ರೆಡಿ ಮೊನ್ನೆ ನಾನು ಯಾವಾಗಂತ ಹೇಳಿದರೆ ಲಾಸ್ಟ್ ಟೈಮ್ ಬಂದಾಗಲೇ ನಾನು ಆರ್ಡ್ರ್ ಕೊಟ್ಟಿದ್ದೆ, ಆವಾಗಲೇ ಪೇಮೆಂಟ್ ಮಾಡಿದ್ದೆ ನಾನು. ನೋಡಿ ನಾನು ಆರ್ಡ್ರ್ ಕೊಟ್ಟಿರುವಂತಹ ಕನ್ನಡಕ ಇದು. ತಲೆನೋವಿಗೆ ಆಯಿತಾ, ಬೇರೆ ಏನಲ್ಲ. ಇದಕ್ಕಿಂತ ಮೊದಲು ನಾನು ಎರಡು ಸರ್ತಿ ಕನ್ನಡಕ ಮಾಡ್ಕೊಂಡಿದ್ದೆ. ಅಂದರೆ ಇದು ತಲೆನೋವಿಗೆಲ್ಲ, ಹೀಗೇನೆ ಮೊಬೈಲೆಲ್ಲ ನೋಡುವಾಗ ಕಣ್ಣಿಗೆ ಬ್ರೈಟ್ ಹಾಕಬಾರ್ದಂತ ಹೇಳಿ.
ಸೊ ಇವಾಗ ನಾನು ಅದನ್ನು ಚೆಕ್ ಮಾಡಲಿಕ್ಕೆ ಕೊಡ್ತಾ ಇದ್ದೇನೆ, ಇದು ಪವರ್ ಉಂಟಾ ಇಲ್ವಾ ಅಂತ ಹೇಳಿ. ಏನು ಗೊತ್ತಿಲ್ಲ, ಆ ಕನ್ನಡಕ ಇಟ್ಟರು ಕೂಡ ನನಗೆ ಫಸ್ಟಿಗೊಮ್ಮೆ ಮಾಡಿಸಿದೆ ಕನ್ನಡಕ, ಅದರಲ್ಲಿ ನನಗೆ ಅಷ್ಟೇನು ತಲೆನೋವು ಆಗ್ತಾ ಇರಲಿಲ್ಲ. ಈ ಕನ್ನಡಕ ಇಟ್ಟ ನಂತರ ನನಗೆ ಜಾಸ್ತಿಯಾಗಿ ತಲೆನೋವು ಆಗ್ತಾ ಇತ್ತು. ಸೊ ಹಾಗೆ ನಾನು ಹೇಳಿದೆ ಚೆಕ್ ಮಾಡಿ ಒಮ್ಮೆ ಪವರ್ ಇದೆಯಾ ಅಂತ ಹೇಳಿ. ಹಾಗೆ ಮಾಡಿದರು, ಪವರ್ ಇದ್ ಇಲ್ಲ ಅಂತ ಹೇಳಿದರು ಅವರು. ಹಾಗೆ ನೋಡಿ, ನಾ ಕನ್ನಡಕ್ಕೆಲ್ಲ ಬಿಲ್ಲೆಲ್ಲ ಪೇಮೆಂಟ್ ಆಲ್ರೆಡಿ ಮಾಡಿದ್ರಿಂದ ಅದರ ರಿಸಿಪ್ಟ್ ಎಲ್ಲ ಕೊಟ್ಟರು. ಮತ್ತು ಕನ್ನಡಕ್ಕೆಲ್ಲ ಅಲ್ಲಿಂದ ನಾವು ತಗೊಂಡು ಬಂದೆ ನಾನು. ಇನ್ನೂ ಏನಾದರೂ ಪ್ಲ್ಯಾನ್ ಇಲ್ಲ, ಏನಾದರೂ ಫುಡ್ ಮಾಡುವ ಅಂತೇಳಿ ಪ್ಲ್ಯಾನಲ್ಲಿದ್ದೇನೆ. ನನಗೆ ಹಸಿವೇನಾಗ್ತಾ ಇರಲಿಲ್ಲ, ಯಾಕಂತ ಹೇಳಿದ್ರೆ ನಾನು ಮಧ್ಯಾಹ್ನ ಊಟ ಮಾಡಿ ಬಂದಿದ್ದರಿಂದ ಏನು ಹಸಿವೇನು ಇರಲಿಲ್ಲ. ಬಟ್ ಅಕ್ಕನ ಮಗ ಇದ್ದಲ್ಲ, ಅವನಿಗೆ ಏನಾದರೂ ಫುಡ್ ಮಾಡಿಸುವ ಅಂತ ಹೇಳಿ ಪ್ಲ್ಯಾನಲ್ಲಿ ಅವನ ಹತ್ರ ಕೇಳಿದೆ. ಅವನು ಆಲ್ರೆಡಿ ಉಜಿರೆಗೆ ಬರುತ್ತಾನೆ, ಬರ್ತಾ ಇರ್ತಾನೆ. ಅಂದರೆ ಕಾಲೇಜಿಗೆ ಅಪ್ ಆ್ಯಂಡ್ ಡೌನ್ ಡೈಲಿ ಉಜಿರೆಗೆ ಆದ್ದರಿಂದ ಅವನಿಗೆಲ್ಲ ಗೊತ್ತಿರುತ್ತಲ್ಲ. ಹಾಗೆ ನಾನು ಅವನ ಹತ್ರ ಕೇಳಿದೆ ಎಲ್ಲಿಯಾದರೂ ಪ್ಲೇಸ್ ಇದೆಯಾ ಅಂತ ಹೇಳಿ, ಒಳ್ಳೆ ಫುಡ್ ಇರುವಂಥದ್ದು. ಹಾಗೆ ಅವನು ಹೇಳ್ದ ಹೊಸ ಒಂದು ಹೋಟೆಲ್ ಆಗಿದೆ ಸಮಕ್ ಡೈನ್, ಅಲ್ಲಿ ಹೋಗು ಅಂತೇಳಿ. ಹಾಗೆ ನಾವು ಉಜಿರೆಯಲ್ಲಿ ಸಮಕ್ ಡೈನ್ ಹೋಟೆಲ್ಗೆ ಬಂದಾಯ್ತಾ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬ ನೀಟಾಗಿತ್ತು. ಫುಡ್ ಕೂಡ ಹಾಗೇನೆ ಎಲ್ಲ ವೆರೈಟಿ ಕೂಡ ಅಲ್ಲಿ ಇರುತ್ತೆ. ಮಂದಿ, ಚಿಕನ್ ಐಟಮ್, ಗ್ರಿಲ್, ಆಲ್ಫಾಮ್ ಟಿಕ್ಕ ಎಲ್ಲ ಅಲ್ಲಿದೆ, ಶವರ್ಮ ಎಲ್ಲ. ನಾವು ಹೊಟ್ಟೆ ಹಸಿವೇನು ಆಗ್ತಿರ್ಲಿಲ್ಲ ಅಲ್ಲ, ಸೊ ಅವನ ಹತ್ರನೇ ಕೇಳಿದೆ ಏನಾದರೂ ಬೇಕಾದರೆ ತಗೋ ಅಂತೇಳಿ. ಅವನು ಹೇಳಿದ ಏನು ಬೇಡ ಅಂತ ಹೇಳಿ. ಹಾಗೆ ಸಿಂಪಲ್ಲಾಗಿ ನಾನು ಶವರ್ಮ ಆರ್ಡ್ರ್ ಮಾಡಿದ್ದೆ. ಶವರ್ಮ ಮತ್ತು ಜ್ಯೂಸ್ ಆರ್ಡ್ರ್ ಮಾಡಿರೋದಾಯ್ತಾ. ತುಂಬ ಚೆನ್ನಾಗಿತ್ತು, ಫ್ರೆಶ್ ಇತ್ತು ಚಿಕನ್ ಎಲ್ಲ. ಒಂದು ತಿನ್ನುವಾಗ ಒಂಥರ ಮನಸ್ಸಿಗೊಂದು ರಿಲ್ಯಾಕ್ಸ್ ಇರುತ್ತಲ್ಲ, ಸೊ ಹಾಗೆ ನಾನು ವಾಟರ್ ಮೆಲನ್ ಜ್ಯೂಸ್ ಆರ್ಡ್ರ್ ಮಾಡಿದ್ದು. ಅಕ್ಕನ ಮಗ ಮ್ಯಾಂಗೋ ಜ್ಯೂಸ್ ಆರ್ಡ್ರ್ ಮಾಡಿದ್ದು. ಹಾಗೆ ನಾವು ಅಲ್ಲಿ ಜ್ಯೂಸ್ ಮತ್ತು ಶವರ್ಮ ಎಲ್ಲ ತಿಂದ್ವಿ, ಜ್ಯೂಸ್ ಎಲ್ಲ ಕುಡಿದ್ವಿ. ನಂತರ ಅಲ್ಲಿ ಬಿಲ್ ಪೇಮೆಂಟ್ ಮಾಡಿ ಅಲ್ಲಿಂದ ನಾವು ಮತ್ತೆ ಮನ್ ಮನೆ ಕಡೆ ಹೊರಟೆ. ಬಸ್ಸಲ್ಲಿ ಆಯಿತಾ ಹೊರಡ್ ಹೊರಡೋದೀಗ. ಹಾಗೆ ನಾ ಟೌನಿಗೆ ರೀಚ್ ಆದಾಯ್ತಾ. ಟೌನಿಗೆ ರೀಚ್ ಆದ ನಂತರ ಒಂದು ಫ್ಯಾನ್ಸಿ ಅಂಗಡಿ ಹೋಗ್ಲಿಕ್ಕಿದೆ. ಯಾಕಂತ ಹೇಳಿದ್ರೆ ನನಗೊಂದು ಮಾಸ್ಕ್ ಬೇಕಿತ್ತು. ನಾನು ಡೈಲಿ I scarf ಎಲ್ಲ ಕಣ್ಣಿಗೆ ಕಟ್ಟೋದು, ಹಿಜಾಬು ಬೇರೆ, I scarf ಬೇರೆ, ಬುರ್ಕ ಬೇರೆ ಆಯಿತಾ. I scarf ಅಂತ ಹೇಳಿದರೆ ನಾವು ಕಣ್ಣಿಗೆ ಕಟ್ಟುವಂತಹ ಬಟ್ಟೆ. ಸೊ ನಾ ಡೈಲಿ ಕಟ್ಟೋದ್ರಿಂದ ತಲೆನೋವು ಜಾಸ್ತಿ ಆಗ್ತಾ ಇತ್ತು. ಆಚೆ ಈಚೆ ಏನು ಜರ್ನಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಜಾಸ್ತಿಗೆ ತಲೆ ನೋಯ್ತಾ ಇತ್ತು. ಹಾಗೆ ನಾನು ಮಾಸ್ಕ್ ಏನಾದರೂ ತಗೊಳ್ಳುವ ಅಂತ ಹೇಳಿ ಮಾಸ್ಕ್ ತಗೊಳ್ಳಿಕ್ಕೆ ಹೋದೆ. ಹಾಗೆ ನಾನು ಯೂಸ್ ಆ್ಯಂಡ್ ಥ್ರೋ ಎರಡು ಮಾಸ್ಕ್ ಮತ್ತು ಬಟ್ಟೆ ಇದೆಯಲ್ಲ, ಬಟ್ಟೆಯಿಂದ ಮಾಡಿರುವಂತಹ ಮಾಸ್ಕ್ ಒಂದನ್ನು ತಗೊಂಡೆ. ತಗೊಂಡು ನಾನು ಮನೆಗೆ ಬಂದಾಯ್ತಾ. ಹಾಗೆ ಅಷ್ಟೊತ್ತಿಗೆ ಅಕ್ಕನವರೆಲ್ಲ ಇಲ್ಲಿ ಚಿಕನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಮೂರು ಮಂದಿ ಕೂಡ ಬಂದು, ಒಬ್ಬರು ತೆಂಗಿನಕಾಯಿ ತುರಿತಾ ಇದ್ದಾರೆ, ಮತ್ತೊಬ್ರು ಅಲ್ಲಿ ಗೀ ರೈಸ್ ಮಾಡ್ತಾ ಇದ್ದಾರೆ. ಹಾಗೆ ನನಗೆ ಚಿಕನ್ ಕರಿ ಮಾಡಲಿಕ್ಕೆ ಇತ್ತು. ನಾನು ಚಿಕನ್ ಕರಿ ಮಾಡುವ ಪ್ಲ್ಯಾನಲ್ಲಿದ್ದೆ. ಅಕ್ಕನವರು ಹೇಳಿದರು ನೀ ಚಿಕನ್ ಕರಿ ಮಾಡು ಅಂತೇಳಿ. ಹಾಗೆ ಚಿಕನ್ ಕ್ಲೀನ್ ಮಾಡಿ ಕೊಟ್ಟಳು, ಹಾಗೆಯೇ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಕೊಟ್ಟರು. ಹಾಗೆ ನೋಡಿ ಚಿಕನ್ ಕರಿ ಮಾಡಿದೆ. ನಂತರ ಇಲ್ಲಿ ಪಪ್ಪಡ ಕಾಯಿಸ್ತಾ ಇದ್ದೇನೆ ನಾನು.
ಸ್ವಲ್ಪ ಆಯಿಲ್ ಹಾಕಿ ಗೀ ರೈಸಿಗೆ ಪಪ್ಪಡ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಸೊ ಹಾಗೆ ಹಾಗೆ ನೋಡಿ ರಾತ್ರಿದು ಫುಡ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಇನ್ನು ಊಟ ಮಾಡೋದು ಮಾತ್ರ. ಪಪ್ಪಡ ಎಲ್ಲ ಇಲ್ಲಿ ರೆಡಿ ಆಯಿತು ಫ್ರೈ ಮಾಡಿ. ಜಾಸ್ತಿ ನಾನು ವಿಡಿಯೋ ಮಾಡ್ಬೋದಿತ್ತು ಇದ್ರದ್ದು, ಬಟ್ ವಿಡಿಯೋ ಲೆಂತ್ ಆಗುತ್ತೆ ಅಂತೇಳಿ ನಾನು ಜಾಸ್ತಿಯಾಗಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಈ ಕರಿ ನಾನೇ ಮಾಡಿದ್ದಾಯ್ತಾ, ತೆಂಗಿನಕಾಯಿ ರುಬ್ಬಿ ಮಾಡಿರುವಂತಹ ಕರಿ ಸೂಪರ್ ಆಗಿರುತ್ತೆ. ಈ ಕರಿ ಮಾಡಲಿಕ್ಕೆ ಯಾವ ಥರ ಮಾಡೋದಂತ ನಿಮಗೆ ಬೇಕಾದರೆ ಕಾಮೆಂಟ್ ಮಾಡಿ, ನಾನು ರೆಸಿಪಿ ಯಾವ ಥರ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೇನೆ. ಸೂಪರ್ ಆಗಿರುತ್ತೆ ಆಯಿತಾ. ನೀವು ಯಾವುದೇ ಕರಿ ಮಾಡಿ ಚೆನ್ನಾಗಿ ಆಗೋದಿದ್ರು ಕೂಡ ಈ ಕರಿ ಒಮ್ಮೆ ಮಾಡಿದರೆ ಸಾಕು, ಸೂಪರ್ ಆಗಿರುತ್ತೆ. ಎಲ್ಲರೂ ಕೂಡ ಇಷ್ಟಪಡುವಂತಹ ರೆಸಿಪಿ. ಹಾಗೆ ನಾನು ಊಟ ಮಾಡ್ತಿದ್ದೇನೆ ನೋಡಿ, ಗೀ ರೈಸ್, ಪಪ್ಪಡ ಮತ್ತು ಚಿಕನ್ ಕರಿ. ಸಿಂಪಲ್ ಆಗಿ ನೈಟ್ ನಾವು ಊಟ ಮಾಡಿದ್ವಿ. ಏನೋ ಪ್ಲ್ಯಾನ್ ಮಾಡಿದ್ವಿ, ಅದು ತರಿಸುದು ಇದು ತರಿಸುದು ಅಂತೇಳಿ, ಬಟ್ ಯಾವುದು ಕೂಡ ಆಗಿಲ್ಲ. ಲಾಸ್ಟ್ ಸಿಂಪಲ್ ಆಗಿ ನಾವಿವತ್ತು ನಾವು ಇವತ್ತು ಊಟ ರೆಡಿ ಮಾಡಿದ್ದು. ಎಲ್ಲರೂ ಕೂಡ ಊಟ ಮಾಡಿ ಆಗಿತ್ತಾಯ್ತಾ, ನಾನು ಮತ್ತೆ ನನ್ನ ಅಕ್ಕಂದಿರು ಮಾತ್ರ. ಹಾಗೆ ನಾವು ಒಟ್ಟಿಗೆ ಊಟ ಮಾಡ್ತಾ ಇರೋದು. ಹೆಣ್ಮಕ್ಳು ಹಾಗೇನೆ ಅಲ್ವಾ, ಲಾಸ್ಟಿಗೆ ಎಲ್ಲರೂ ಊಟ ಆದ ನಂತರ ಜಾಸ್ತಿಯಾಗಿ ಈ ರೀತಿ ಪಾತ್ರೆ ಎಲ್ಲ ಕೆಳಗಿಟ್ಟು ಒಟ್ಟಿಗೆ ಊಟ ಮಾಡೋ ಅಭ್ಯಾಸ ನಮಗೆ ಹಾಗೇನ, ನೀವು ಕೂಡ ಹಾಗೇನ ಅಂತೇಳಿ ಕಾಮೆಂಟ್ ಮಾಡಿ. ಹಾಗೆ ನೋಡಿ ಮಕ್ಕಳೆಲ್ಲ ಇಲ್ಲಿ ನಿದ್ದೆ ಮಾಡಲಿಕ್ಕೆ ರೆಡಿ ಆದರು. ರಾತ್ರಿಯಲ್ಲಿ ಊಟ ಆದ ನಂತರ ನಾವು ಆ ಥರ ಮಲಗ್ತೇವೆ. ಸೊ ನಿಮ್ಮ ಹತ್ರ ಹೀಗೆ ತೋರಿಸಿದಷ್ಟೇ, ಬೇರೇನಿಲ್ಲ. ಹಾಗೆಯೇ ಬೆಳಿಗ್ಗೆ ಹೊತ್ತು ನಾಷ್ಟ ನಾವೇನು ಮನೆಯಲ್ಲಿ ರೆಡಿ ಮಾಡಲಿಲ್ಲ ಆಯಿತಾ, ಎಲ್ಲ ಹೋಟೆಲಿಂದ ತರಿಸಿರೋದು. ಕಡಲೆ ಮತ್ತು ಅವಲಕ್ಕಿ ಮತ್ತು ಬನ್ಸ್ ಮತ್ತು ಸಾಂಬಾರು. ಇಲ್ಲಿ ನಮ್ಮ ಊರಲ್ಲೇ ಸಿಗುವಂತಹ ಇದು ಬ್ರೇಕ್ಫಾಸ್ಟ್ ಆಯಿತಾ, ಕಡಲೆ ಮತ್ತು ಅವಲಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಬನ್ಸ್ ಕೂಡ ಹಾಗೇನೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಊರವರು ನೋಡೋದಾದ್ರೆ ಅವರಿಗೆ ಗೊತ್ತಾಗ್ಬೋದು ಇದು ಎಲ್ಲಿಂದ ಅಂತ ಹೇಳಿ. ಶ್ವೇತಾ ಕ್ಯಾಂಟೀನ್ ಅಂತ ಒಂದು ಹೋಟೆಲ್ ಇದೆ. ಸೊ ಅಲ್ಲಿಂದ ತುಂಬ ಚೆನ್ನಾಗಿರುತ್ತೆ, ನಮಗಂತೂ ತುಂಬ ಇಷ್ಟ. ಮತ್ತು ಕ್ಲೀನ್ ಕೂಡ ಅಷ್ಟೇ ಇರುತ್ತೆ, ಕ್ಲೀನ್ ಆಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಮ್ಮೂರು ಎಲ್ಲಿಯಪ್ಪ ಅಂತ ಹೇಳಿದ್ರೆ ಕಕ್ಕಿಂಜೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದೇನೆ ನನ್ನ ಊರು ಕಕ್ಕಿಂಜೆ ಅಂತೇಳಿ. ಹಾಗೆ ನೋಡಿ ಮಕ್ಕಳೆಲ್ಲ ಇಲ್ಲಿ ಸುತ್ತಮುತ್ತ ಕುತ್ಕೊಂಡಿರ್ತಾರೆ. ಇಲ್ಲಿ ನಾನು ಕೂಡ ಹೀಗೇನೆ ಕುತ್ಕೊಂಡಿರ್ತೇನೆ. ನಾವೆಲ್ಲ ಈ ಇದೇ ಥರ ತಾಯಿ ಮನೆಗೆ ಹೋದ್ರೆ ಈ ಥರ ಒಟ್ಟಿಗೆ ಕೂತು ಊಟ ಮಾಡೋದು, ಇಲ್ಲ ಅಂತ ಹೇಳಿದ್ರೆ ತಿಂಡಿ ತಿನ್ನೋದು, ಏನು ಚಹಾ ಕುಡಿಯೋದಾದ್ರೂ ಕೂಡ ಒಟ್ಟಿಗೇನೆ ಆಯ್ತಾ, ಬೇರೆ ಬೇರೆ ಏನಿಲ್ಲ, ಒಟ್ಟಿಗೆನೇ ಎಲ್ಲ ತಿನ್ನುವಂಥದ್ದು, ಎಲ್ಲ ಕೆಲಸ ಮಾಡೋದು ಹಾಗೆ. ಸೊ ಎಲ್ಲ ಒಟ್ಟೊಟ್ಟಿಗೆನೆ. ನಂತರ ನಾನು ನೋಡಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ, ಕಡಲೆ ಮತ್ತು ಅವಲಕ್ಕಿ. ನನಗೆ ಈ ರೆಸಿಪಿ ಇಷ್ಟ ಆಯ್ತಾ. ನನಗೆ ನಾನು ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ, ನನಗೆ ಇನ್ನೊಬ್ರು ಮಾಡಿರುವಂತಹ ರೆಸಿಪಿ ಏನಾದರೂ ಇದ್ದರೂ ತುಂಬ ಇಷ್ಟ ಆಗೋದು. ಹಾಗೆ ನೋಡಿ ನಾನು ತಿಂತಾ ಇದ್ದೇನೆ. ನಾನು ಜಾಸ್ತಿಯಾಗಿ ನನ್ನ ಊರಿಗೆ ಹೋದ್ರೆ ನಾನು ಜಾಸ್ತಿಯಾಗಿ ತರಿಸುವಂತಹ ಬ್ರೇಕ್ಫಾಸ್ಟ್ ಇದು. ಅಪ್ಪನ ಹತ್ರ ಹೇಳ್ತೇನೆ ಕಡಲೆ ಮತ್ತು ಅವಲಕ್ಕಿ ತನ್ನಿ ಅಂತೇಳಿ, ಅದು ನನಗೆ ತುಂಬ ಇಷ್ಟ ಆಗೋದು. ಮತ್ತು ನಾವು ಬ್ರೇಕ್ಫಾಸ್ಟೆಲ್ಲ ಆದ ನಂತರ ಮಧ್ಯಾಹ್ನ ಊಟ ಮಾಡಿ ನಾವು ಇವಾಗ ನಾವು ನಮ್ಮ ಹಸ್ಬೆಂಡ್ ಮನೆಗೆ ಹೋಗ್ತಾ ಇರೋದು. ನಾನು ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೇನೆ. ಅಕ್ಕಂದಿರು ಅಕ್ಕಂದಿರವರ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದಾರೆ. ಅವರವರ ಊರಿಗೆ ನಾವೆಲ್ಲರೂ ಮಧ್ಯಾಹ್ನ ನಂತರ ಹೋಗ್ತಾ ಇದ್ದೇವೆ. ಹಾಗೆ ನಾನು ಉಪ್ಪಿನಂಗಡಿಗೆ ಬಂದ ನಂತರ ಮನೆಗೆ ಬೇಕಾಗಿರುವಂತಹ ರೇಷನ್ ಎಲ್ಲ ತಗೊಂಡೆ ನಾನು. ನಾವು ತಿಂಗಳಿಗೆ ಒಮ್ಮೆ ಮನೆಗೆ ರೇಷನ್ ಹಾಕೋದಾಯ್ತಾ. ಏನೆಲ್ಲ ಬೇಕೋ ಎಲ್ಲ ಐಟಮ್ಸ್ ನಾವು ಒಮ್ಮೆಲೆ ತಿಂಗಳಿಗೆ ಹಾಕೊಳ್ತೇವೆ. ಮತ್ತೆ ತರಕಾರಿ, ಚಿಕನ್, ಫಿಶ್ ಎಲ್ಲ ಮ ಅದು ಯಾವಾಗ ಬೇಕೋ ನಮಗೆ ಯಾವಾಗ ಅಗತ್ಯ ಇದೆ ಆವಾಗ ಮಾತ್ರ ನಾವು ತರಿಸೋದು. ಹಾಗೆ ನಾನು ಯಾವಾಗ ಗೊತ್ತಾ, ನಾನು ಊರಿಗೆ ಹೋದೆಲ್ಲ ಹಸ್ಬೆಂಡ್ ಮನೆಯಿಂದ ತಾಯಿ ಮನೆಗೆ ಹೋಗುವಾಗ ನಾನು ರಿಕ್ಷಾದವರ ಹತ್ರ ನಾನು ರಿಸಿಪ್ಟ್ ಕೊಟ್ಟಿದ್ದೆ ಏನೆಲ್ಲ ಐಟಮ್ಸ್ ಬೇಕಂತ ಹೇಳಿ. ನಾವು ಬರುವಾಗ ಅವ್ರ ಹತ್ರ ಹೇಳಿದ್ರೆ ಸಾಕು, ಅವರು ಆ ರೇಷನ್ ಇದು ತಗೊಳ್ತೇವಲ್ಲ, ಐಟಮ್ಸ್ ಎಲ್ಲ ತಗೊಳ್ತೇವಲ್ಲ, ಆ ಅಂಗಡಿಗೆ ನಾವು ಗ್ರೋಸರಿ ಗ್ರೋಸರಿ ಅಂಗಡಿಗೆ ಈ ರಿಸಿಪ್ಟ್ ಕೊಟ್ಟಿರ್ತಾರೆ. ಅದು ನಮಗೆ ತುಂಬ ಈಸಿ ಆಗೋದಾಯ್ತಾ. ಹಾಗೆಯೇ ಅದರ ಮಧ್ಯದಲ್ಲಿ ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಫ್ರಿಜ್ಜಲ್ಲಿ ಇಡುವಂತಹ ಕಂಟೈನರ್ಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಅದು ಕೂಡ ಈ ನಮ್ಮೂರಲ್ಲಿ ಇಟ್ಟಿದ್ರು ಕರುವೇಲಲ್ಲಿ. ಅದನ್ನು ಕೂಡ ಎಲ್ಲ ತಗೊಂಡು ನಾನು ಒಮ್ಮೆಲೆ ಮನೆಗೆ ಬರ್ತಾ ಇದ್ದೇನೆ. ಮನೆಗೆ ಬಂದಾಗ ಫುಲ್ ಗಲೀಜಾಗಿತ್ತು, ಇನ್ನೆಲ್ಲ ಕ್ಲೀನ್ ಮಾಡಬೇಕಷ್ಟೇ. ಗಾಳಿ ಮಳೆ ಆಗಿರಬೇಕು, ಫುಲ್ ಸಿಟ್ಔಟ್ ಎಲ್ಲ ನೀರು ನಿಂತಿತ್ತು, ಹೊರಗಡೆ ಎಲ್ಲ ಫುಲ್ ಕಸ ಕಡ್ಡಿ ಎಲ್ಲ ಇತ್ತಾಯ್ತಾ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿದೆ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದೆ, ಫ್ರಿಜ್ಜೆಲ್ಲ ಸ್ಟೋರ್ ಮಾಡಬೇಕಂತೇಳಿ.